ನೀವು ಎಚ್ಚೆತ್ತು ಮಾತಾಡ್ಬೇಕು. ನಿಮಗೆ ಏನಾಗ್ಯದ ಅಂದ್ರ ಕೋಪ ಹೆಚ್ಚಾಗ್ಯದ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿರ್ಬೋದು, ಸರ್ಕಾರದ ಎಲ್ಲ ಶಾಸಕರಿಗೆ.
ನಾವು ಸಭೆಯೊಳಗೆ 35 ಕೊಟ್ರೆ ಸಾಕು ಅಂತ ಏನು ಹೇಳಿದ್ರಲ್ಲ, ದಯಮಾಡಿ ತಮ್ಮೆಲ್ಲ ಜಮೀನುಗಳದಾವು, ತಮ್ಮೆಲ್ಲ ಸುತ್ತಮುತ್ತೆಲ್ಲ ಮುಳುಗಡೆದಾಗ ಜಮೀನು ಇದಾವು ನೋಡು, ನೀವು ಅದನ್ನ ಕೊಡ್ರಿ, ಅದನ್ನ ಕೊಡ್ರಿ.
ಇವರ ಶಿವಾನಂದ ಪಾಟೀಲ್ ಹೇಳಿದ್ದು, ಶಿವಾನಂದ ಪಾಟೀಲ್ ಹೇಳಿ ಹೆಸರು ಹೇಳ್ರಿ ಅವ್ರಿಗೆ, ಹೆಸರು ಹೇಳಿ. ಅಲ್ಲಲ್ಲ, ಅದನ್ನ ಹೇಳಿದವ್ರು ನಮ್ಮ ಶಾಸಕರವರು, ಸಚಿವರು ಶಿವಾನಂದ ಪಾಟೀಲ್ ಹೇಳಿದ್ದು.
ನೀವೆಲ್ಲ ನಾವೆಲ್ಲ ನೋಡ್ತೇವೆ, ಪೇಪರ್ ಪತ್ರಿಕೆಯಲ್ಲಿ ನೋಡ್ತೇವೆ. ಈ ಪ್ರೆಸೆಂಟ್ ನಮ್ಮ ಶಾಸಕರವರು ಅವರು 3-4 ಸಲ ಈಗ ನಮ್ಮ ಕಂಟಿನ್ಯೂ ನಮ್ಮನ್ನ ಏಕ ಅವ್ರ ಅದಾರ. ಇದ್ರ ಸಹಿತ ರೈತರ ಕಳಕಳಿ ಅವ್ರಿಗೆ ಸ್ವಲ್ಪ ಇಲ್ಲ ಅಂತ ಹೇಳಿ ನಾವು ಹೇಳಕ್.
ಯಾಕಂದ್ರೆ ನೀವೆಲ್ಲ ಅಗರ್ಭ ಶ್ರೀಮಂತರ ಮಕ್ಕಳ ಕಾಂಗ್ರೆಸ್ದಾಗ MLA ಹಾಕಿರಿ, ಮಂತ್ರಿ ಹಾಕಿರಿ. ನಮ್ ಬೆಳ್ಳುಬ್ಬೀರಂಗಲ್ಲ ನೀವು.
ಅಲ್ಲಿ ಇದು ಆಗಲ್ಲ, ಒಂದು ಕಾರಣ ಆಗಲ್ಲ ಯಾವುದು. ಮತ್ತೆ ಅಭಿವೃದ್ಧಿ ಶಾಸಕ ಶಿವಾನಂದ ಪಾಟೀಲ್ ನಿನ್ನ ಅದಾಗ ಬಿಡೋರು ಕೇಳಿದ್ರು 35 ಲಕ್ಷ ಸಾಕಂತ ಹೇಳಿದ್ ಯಾರು ಅಂತ ಹೇಳಿದ್ರೆ ಅಲ್ಲಿ ವಿಧಾನಸಭೆ ಹೇಳ್ತಾನೆ, ಅವ್ರು ಕೇಳಿದಾರ, ರೈತರು ನಮಗೆ ಹೇಳ್ಯಾರ. ಇಲ್ಲ ಅಂದ್ರೆ ಬಂದು ಅಣಿ ಮಾಡ್ಲಿ. ನಾ ಹೇಳಿಲ್ಪ ಅಂದ್ರೆ 35 ಲಕ್ಷ ಹೇಳಿಲ್ಲ ನಾನು.
ಇವತ್ತ ಈ ಭೂಮಿ ಬಗ್ಗೆ ಬಹಳ ಸರಳವಾಗಿ ಮಾತಾಡ್ತೀರಿ. ಈಗ ತಾನೇ ಚರ್ಚೆ ಆತು. ಈ ಭಾಗದ ಶಾಸಕರು ಮಂತ್ರಿಗಳದಾರ. ಬರೀ 35 ಲಕ್ಷ ಹಾಕಿ ನೀವ್ಯಾಕೆ ಹೇಳ್ತೀರಿ? ನಿಮ್ಮ ಜಮೀನು ಕೊಡ್ತೀರಿ 35 ಲಕ್ಷಕ್ಕ?
54 ಎಕರೆಗೆ 60 ಕೋಟಿ ಸುಳ್ಳು ದಮ್ಮಿದ್ರ 60 ಲಕ್ಷ ಎಕರೆಗೆ ನೀರಾವರಿ ಕೊಡು, ಒಣಬೇಸಾಯಕ್ಕೆ 45 ಬೇಡ 50 ಲಕ್ಷ ಕೊಡು. ಆಗ ನೀನ್ ನಾಳೆ ನೀನು ಹಾರ ಹಾಕ್ಬಿಡ್ತೀನಿ, ಇದೇ ಜಾಗದ ಹಾರ ಹಾಕಿ ಸನ್ಮಾನ ಮಾಡ್ಬಿಡ್ತೀರ ಶಿವಾನಂದ ಪಾಟೀಲ್. ದಮ್ಮಿದ್ರೆ ಮಾಡಿ ತೋರ್ಸ.
ಉಸ್ತುವಾರಿ ಮಂತ್ರಿಯ ಮೀಟಿಂಗ ಬರಾಕಿಲ್ಲ ಅಂದ್ರ ನಿಮ್ ಉದ್ದೇಶ ಏನ ನಿಮ್ದು?
1 ಎಕರೆ ನೀರಾವರಿಗೆ 55 ಲಕ್ಷ ರೂಪಾಯಿ ಕೊಡ್ಬೇಕು, ಒಂದ್ ಎಕರೆಗೆ. ಒಣ ಬೇಸಾಯಕ್ಕೆ 45 ಲಕ್ಷ ರೂಪಾಯಿ ಕೊಡ್ಬೇಕು, ಕಣ್ಣು ಮುಚ್ಚಿ ಕೊಡ್ಬೇಕು. ನೀವು ಚರ್ಚೆ ಮಾಡಬಾರ್ದು ಅದನ್ನ.
ಮಾತೆಯನ್ನು ಮಾರು ನಾವು ಇವತ್ತು ನಿಮ್ಗೆ ಕೊಡ್ತಾ ಇದೀವಿ ಅಂದ್ರ ನಮ್ಮ ಮಾತೇನೇ ಮಾರಿದಂಗ ಅಷ್ಟು ನಮಗ್ ನೋವದ.
ನಮ್ಮ ತಂದೆಯವರು ಮುಳುಗಡೆ, ನಾವು ಮುಳುಗಡೆ, ಮುಂದೆ ನಮ್ಮ ಮಕ್ಕಳು ಸಹಿತ ಮೆಟ್ಟಿಗೆ ಹತ್ತಬೇಕಾದ್ರೆ 3 ತಲೆಮಾರು ಬೇಕು ನಾವು ಸುಧಾರಿಸ್ಕೋಬೇಕಾದ್ರೆ. ಅಂಥದ್ರಲ್ಲಿ ಇವತ್ತು ಪುಣ್ಯಾತ್ಮರು 50 ಲಕ್ಷ 55 ಲಕ್ಷ ಬೇಡಿದವ್ರಿಗೆ ಮಹಾ ದೊಡ್ಡದಾಗೈತಿ. ಅದೇ ಅವ್ರ ಜಮೀನುಗಳು ಇಲ್ಲಿ ಎಲ್ಲಿ ಬೇಕಲ್ಲಿ ತಗೊಂಡಾರ ಮುಳುಗಡೆದವ್ರು ರಾಜಕೀಯ ನಾಯಕರು ನಾವು ನೋಡ್ತೇವೆ. ಅವರು ನೀವು ಏನ ಈಗ ಏನ ಇದೇ ರೇಟ್ ಐತಲ್ಲ, ಇದೇ 50 ಲಕ್ಷ ಕೊಡ್ತಾರ, ನಾ ಕೊಡ್ಬೇಕಂತ ಅವ್ರನ್ನ ಕೇಳ್ತೇವೆ ನಾವು. ಉದ್ಘಾಟನೆ ಮಾಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಉದ್ಘಾಟನೆ ಮಾಡಿ ಇವತ್ತಿನ ತನನು ನಮ್ಮ 95 ಹಳ್ಳಿಗಳು ಏನು ಮುಳುಗಡೆ ಹಾಕವ, ಆ ಮುಳುಗಡೆ ಸಂತ್ರಸ್ತರ ಬೇಡಿಕೆಗಳು ಈಡೇರೇ ಇಲ್ಲ. ಹಂತ ಹಂತವಾಗಿ ಎಕರೆಗೆ 83ರಾಗ ಎಕರೆಗೆ 3,000 ಕೊಟ್ಟರು ಆಗುತ್ತ ಒಂದು ತೃಪ್ತಿನ ಪಡೆದೇವು ನಾವು. ಇವತ್ತಿನ ಜಮೀನು ಹೊರಗಡೆ ಹೋಗಿ ನೋಡಿದ್ರೆ ಈ ಹಾವೇದ ಮೇಲೆ ಎಲ್ಲರ ಬಂದೇವು ಅಂದ್ರೆ ಒಂದು ಎಕರೆಗೆ 1 ಕೋಟಿ 2 ಕೋಟಿ ಹೇಳ್ತಾರೆ ನಮ್ಗೆ. ನಾವು 3 ತಲೆಮಾರಿನಿಂದ ಇವತ್ತು ನಾವು ನಿರಾಶ್ರಿತರಕ್ಕೇವಿ. ನಮ್ಮ ತಂದೆಯವರು ಮುಳುಗಡೆ, ನಾವು ಮುಳುಗಡೆ, ಮುಂದೆ ನಮ್ಮ ಮಕ್ಕಳು ಸಹಿತ ಮೆಟ್ಟಿಗೆ ಹತ್ತಬೇಕಾದ್ರೆ 3 ತಲೆಮಾರು ಬೇಕು ನಾವು ಸುಧಾರಿಸ್ಕೋಬೇಕಾದ್ರೆ. ಅಂಥದ್ರಲ್ಲಿ ಇವತ್ತು ಪುಣ್ಯಾತ್ಮರು 50 ಲಕ್ಷ 55 ಲಕ್ಷ ಬೇಡಿದವ್ರಿಗೆ ಮಹಾ ದೊಡ್ಡದಾಗೈತಿ. ಅದೇ ಅವ್ರ ಜಮೀನುಗಳು ಇಲ್ಲಿ ಎಲ್ಲಿ ಬೇಕಲ್ಲಿ ತಗೊಂಡಾರ ಮುಳುಗಡೆದವ್ರು ರಾಜಕೀಯ ನಾಯಕರು ನಾವು ನೋಡ್ತೇವೆ. ಅವರು ನೀವು ಏನ ಈಗ ಏನ ಇದೇ ರೇಟ್ ಐತಲ್ಲ, ಇದೇ 50 ಲಕ್ಷ ಕೊಡ್ತಾರ, ನಾ ಕೊಡ್ಬೇಕಂತ ಅವ್ರನ್ನ ಕೇಳ್ತೇವೆ ನಾವು. ಮೊನ್ನೆ ಒಬ್ಬ ಪುಣ್ಯಾತ್ಮ ಸದನದೊಳಗೆ ಮೊನ್ನೆ ಮುಗಿಯುವ ಕಾರ್ಯಕ್ರಮ ಅದು ಮೊನ್ನೆ ಮುಗಿದೋಕಿತ್ತು. 35 ಲಕ್ಷ ಆದ್ರೆ ಸಾಕು ಅಂತ ಹೇಳಿದ್ರು ನಮ್ಮ ಒಬ್ಬ ಜನಪ್ರತಿನಿಧಿ. 35 ಲಕ್ಷ ಆದ್ರೆ ಸಾಕು, ಅದಕ್ಕಿಂತ ಹೆಚ್ಚು ಕೊಡೋದೇನು ಬೇಕಾಗಿಲ್ಲ, ನಮ್ಮ ರೈತರೆಲ್ಲ ಒಪ್ಪಿಸ್ತಾನೆ ಅಂತ ಹೇಳಿದ್ರು. ಅದ್ರಾಗ ಪುಣ್ಯಾತ್ಮ MP Patil ಅಂತೂ ಆ ಫಂಕ್ಷನ್ಗೆ ಹೋಗಿಲ್ಲ.
ಅಂತ ದೊಡ್ಡ ಸಭೆ ಕರೆದ್ರ ಸಹಿತ ಇಬ್ರು ಹೋಗಿಲ್ಲ. 29 ಹಳ್ಳಿಗಳು ಹೊಕ್ಕವು. ಈ ಬಿಜಾಪುರ ಜಿಲ್ಲೆಯೊಳಗ ಬಬಲೇಶ್ವರ ಮತ್ತು ಕ್ಷೇತ್ರ 14, ನಮ್ಮ ಬಾಗೇವಾಡಿ ಮತ್ತು ಕ್ಷೇತ್ರದಲ್ಲಿ 6, ಕೊಲ್ಹಾರ ಮತ್ತು ಕ್ಷೇತ್ರದಲ್ಲಿ 6, ನಿಡಗುಂದಿಯಲ್ಲಿ 9, ಒಟ್ಟ 29 ಹಳ್ಳಿಗಳು ಹೋದ್ರ ಸಹಿತ ನಿಡಗುಂದಿ ಸದ್ಯಕ್ಕೆ ನಿಡಗುಂದಿ ಒಂದ್ ಮೇಲೆ ಹೊಸೂರ 2 ನಮ್ಮ ಜಿಲ್ಲೆಯಲ್ಲಿ ಹೋಗ್ತಾವ. 22 ಹಳ್ಳಿಗಳ ಸ್ಥಳಾಂತರ ಆಗ್ಬೇಕು. ಈಗ ಹೊಸದಾಗಿ 22 ಹಳ್ಳಿಗಳು ಹೋಗ್ಬೇಕು. ಆ 22 ಹಳ್ಳಿಗಳಿಗೆ ಈ ನಿಡಗುಂದಿನೂ ತಲೆಯಾಗಿಲ್ಲ ಅವ್ರಿಗೆ. ನಿಡಗುಂದಿ ದೊಡ್ಡ ಊರ, ಎಲ್ಲ ಜಮೀನು ಹೊಕ್ಕವು, ಊರ್ನು ಹೋಗೈತೆ. ಅವ್ರ ಇದ್ರ ಸದ್ಯಕ್ಕೆ ಮಾಡ್ಬೇಕಾಗಿತ್ತು. ಇವತ್ತು ನಾವೇನು 55 ಲಕ್ಷ ಬೇಡಿದ್ದು ಅವ್ರಿಗೆ ಮಾತು ದೊಡ್ಡದಾಗಿತ್ತು. ಮೊನ್ನೆ ಮುಗಿಯುವಂತ ಸಭೆಯೊಳಗೆ 35 ಕೊಟ್ರೆ ಸಾಕು ಅಂತ ಏನು ಹೇಳಿದ್ರಲ್ಲ, ದಯಮಾಡಿ ತಮ್ಮೆಲ್ಲ ಜಮೀನುಗಳದಾವು, ತಮ್ಮೆಲ್ಲ ಸುತ್ತಮುತ್ತೆಲ್ಲ ಮುಳುಗಡೆದಾಗ ಜಮೀನು ಇದಾವು ನೋಡು, ನೀವು ಅದನ್ನ ಕೊಡ್ರಿ, ಅದನ್ನ ಕೊಡ್ರಿ.
ಇವರ ಶಿವಾನಂದ ಪಾಟೀಲ್ ಹೇಳಿದ್ದು, ಶಿವಾನಂದ ಪಾಟೀಲ್ ಹೇಳಿದ ಹೆಸರು ಹೇಳ್ರಿ ಅವ್ರಿಗೆ, ಹೆಸರು ಹೇಳ ಅಲ್ಲಲ್ಲ, ಅದನ್ನ ಹೇಳಿದವ್ರು ನಮ್ಮ ಶಾಸಕರವರು, ಸಚಿವರು ಶಿವಾನಂದ ಪಾಟೀಲ್ ಹೇಳಿದ್ದು.
ನೀವೆಲ್ಲ ನಾವೆಲ್ಲ ನೋಡ್ತೇವೆ, ಪೇಪರ್ ಪತ್ರಿಕೆಯಲ್ಲಿ ನೋಡ್ತೇವೆ. ಈ ಪ್ರೆಸೆಂಟ್ ನಮ್ಮ ಶಾಸಕರವರು ಅವರು 3-4 ಸಲ ಈಗ ನಮ್ಮ ಕಂಟಿನ್ಯೂ ನಮ್ಮನ್ನ ಏಕ ಅವ್ರ ಅದಾರ. ಇದ್ರ ಸಹಿತ ರೈತರ ಕಳಕಳಿ ಅವ್ರಿಗೆ ಸ್ವಲ್ಪ ಇಲ್ಲ ಅಂತ ಹೇಳಿ ನಾವು ಹೇಳಕತ್ತೇವೆ. ಯಾಕಂದ್ರ ರೈತರಂದ್ರೆ ಏನೋ ತಿಳ್ಕೊಂಡಿಲ್ಲ ಅವ್ರೇನು, ರೈತರಂದ್ರೆ ಏನು ತಿಳ್ಕೊಂಡಿಲ್ಲ. ಅದಕ್ಕೆ ಈಗ ಏನು ನಾವು ಅದೇವಿ, ನಮಗೆಲ್ಲ 55 ಲಕ್ಷ ನೀರಾವರಿ ಬರಬೇಕು, ಒಣ ಬೇಸಾಯಕ್ಕೆ 45 ಲಕ್ಷ ಕೊಡ್ಲೇಬೇಕು. ಈ ಪುನರ್ವಸತಿ ಅಧಿಕಾರಿಗಳಿಗೆ ಇನ್ನ ನಮ್ಮ
ಹೋರಾಟವನ್ನು ಮಾಡಿದ. ಇವತ್ತ ಈ ಭೂಮಿ ಬಗ್ಗೆ ಬಹಳ ಸರಳವಾಗಿ ಮಾತನಾಡ್ತೀರಿ. ಈಗ ತಾನೇ ಚರ್ಚೆ ಆಯ್ತು. ಈ ಭಾಗದ ಶಾಸಕರು ಮಂತ್ರಿಗಳದಾರ. ಬರೀ 35 ಲಕ್ಷ ಹಾಕಿ ನೀವ್ಯಾಕೆ ಹೇಳ್ತೀರಿ? ನಿಮ್ಮ ಜಮೀನು ಕೊಡ್ತೀರೇನು 35 ಲಕ್ಷಕ್ಕ? ಇವತ್ತು ನಮ್ಮ ಉಸ್ತುವಾರಿ ಮಂತ್ರಿಗಳ ಮೀಟಿಂಗ ಬರಂಗಿಲ್ಲ ನೋಡ್ರಿ, ಎಷ್ಟು ಕೆಟ್ಟ ಪರಿಸ್ಥಿತಿ ಅದು ನಮ್ಮ ಬಿಜಾಪುರ ಜಿಲ್ಲೆಯ ವಿಚಾರ ಮಾಡಿ. ಇದು ಬಿಜಾಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆ, ಇದು ಒಂದೇ ಜಿಲ್ಲೆ. ಮೊದಲ ಉಸ್ತುವಾರಿ ಮಂತ್ರಿಯ ಮೀಟಿಂಗ ಬರಂಗಿಲ್ಲ ಅಂದ್ರ ಇದು ಉದ್ದೇಶ ಏನ ನಿಮ್ಮದು? ಯಾಕಂದ್ರ ಮಾತೆ ಮತ್ತು ಮಾತೃಭೂಮಿ, ತಾಯಿ ಮತ್ತು ನಮ್ಮ ಭೂಮಿ, ನಮ್ಮ ಮಾತೃಭೂಮಿ ಮತ್ತು ಮಾತೆ ನಮಗ ಸ್ವರ್ಗಕ್ಕೆ ಸಮಾನ. ಮಾತೆಯನ್ನು ಮಾರು ನಾವು ಇವತ್ತು ನಿಮ್ಗೆ ಕೊಡ್ತಾ ಇದೀವಿ ಅಂದ್ರ ನಮ್ಮ ಮಾತೆಯನ್ನೇ ಮಾರಿದಂಗ ಅಷ್ಟು ನಮಗ್ ನೋವದ. ಅದರ ಜೋಡಿ ನಮ್ಗೆ ಅನುಭವ ಸಂಬಂಧದ ಭೂಮಿ ಜೋಡಿ ನಮ್ಮ ತಾತ ಮುತ್ತಂದರಿಂದ ಆ ಭೂಮಿಯನ್ನ ಉಳ್ತಾ ಇದ್ದೀವಿ. ಆ ಭೂಮಿ ನಿಮಗ್ ನಾವು ಕೊಡ್ತಾ ಇದೀವಿ ಅಂದ್ರ ಅದ್ರ ಬಗ್ಗೆ ನೀವು ಸರಳವಾಗಿ ಮಾತನಾಡ್ತೀರಿ. ನೀವು ಎಚ್ಚೆತ್ತು ಮಾತಾಡ್ಬೇಕು. ನಿಮಗ್ ಏನಾಗ್ಯದ ಅಂದ್ರ ಕೋಪ ಹೆಚ್ಚಾಗ್ಯದ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಿರ್ಬೋದು, ಸರ್ಕಾರದ ಎಲ್ಲ ಶಾಸಕರಿಗೆ. ಯಾಕಂದ್ರ ಒಂದು ಗಾದೆ ಮಾತದ, ಹಡದೊಳಗೆ ಹೆರಿಗೆ ಏನ್ ಗೊತ್ತತ್. ಯಾಕಂದ್ರೆ ನೀವೆಲ್ಲ ಅಗರ್ಭ ಶ್ರೀಮಂತರ ಮಕ್ಕಳ ಕಾಂಗ್ರೆಸ್ದಾಗ MLA ಹಾಕಿರಿ, ಮಂತ್ರಿ ಹಾಕಿರಿ. ನಮ್ ಬೆಳ್ಳುಬ್ಬೀರಂಗಲ್ಲ ನೀವು. ಬೆಳ್ಳು ಸಾಹೇಬ್ರ ಹೆಂಗಂದ್ರ ಹಳ್ಳಿ ಒಳಗ್ ಹುಟ್ಟಿ ಒಕ್ಕಲ್ತನ ಮಾಡಿ ಭೂಮಿ ಕಳ್ಕೊಂಡಂತ ಫಲಾನುಭವಿ ಅದಾರ. ಯಾವ್ರಿಗೆ ಗಾದಿ ಮಾತು ಹಡದೊಳಗೆ ಹರಿಗೆ ಬೇನಿ ಗೊತ್ತಾರ, ಹಂಗ ಪ್ರತಿಯೊಂದು ಬೆಳ್ಳುಬ್ಬಿ ನಿಮ್ಮಂತ ರಾಜಕಾರಣ ಇರುವುದಿಲ್ಲ. ಇವತ್ತು ಸರಳವಾಗಿ ಮಾತಾಡ್ತಕ್ಕಂಥ ಮಾತನ್ನ ನೀವು ಬಿಡಬೇಕಾಗಿತ್ತು ರೈತರ ಬಗ್ಗೆ. ಯಾಕಂದ್ರ ಇವತ್ತ ಗಾದಿ ಮಾತದ, ಸರ್ವಜ್ಞನು ಕೂಡ ಹೇಳಿದಾನ, ಅನ್ನ ಕೊಡ್ತಕ್ಕಂಥ ದೇವ್ರ, ಅನ್ನ ಕೊಡ್ತಕ್ಕಂಥ ರೈತ ದೇವ್ರ.
ಅನ್ನ ಇಲ್ದಂದ್ರೆ ದೇಶ ನಡೆಯಂಗಿಲ್ಲ. ಮೇಟಿ ವಿದ್ಯೆಯಲ್ಲಿ ಟೀಮ್ ದಾಟಿ ನಡೆದಿದ್ದಲ್ಲ ದೇಶ. ಅಂದ್ರೆ ದೇಶಕ್ಕೆ ರೈತ ಬೆನ್ನೆಲುಬು ಅಂತ ಮಾತಾಡ್ತೀವಿ ನಾವು. ಆದ್ರೆ ರೈತನ ಬಗ್ಗೆ ನೀವು ಸರಳವಾಗಿ ಮಾತಾಡ್ತಕ್ಕಂಥದ್ದನ್ನು ಬಿಡ್ಬೇಕು. ಮುಳುಗಡೆ ಸಂತ್ರಸ್ತರಿಗೆ ನಾನು ಮೊನ್ನೆ ಹೋಗಿದ್ದೆ, ಮುಧೋಳದಲ್ಲಿ ಹೋಗಿದ್ದೆ ನಾನು. ಸ್ವರ್ಗಾವತಿಯಲ್ಲಿ ತೋಟದಾಗ ತಾಯಿ ತಿರ್ಕೊಂಡು ಹೋಗಿದಾಗ ಅಲ್ಲಿ ಒಂದು ನಡೀತಕ್ಕಂಥ ವ್ಯವಹಾರ ನೋಡಿನಿ. ಅಲ್ಲಿ 45 ಲಕ್ಷ 50 ಲಕ್ಷ ರೈತರಿಗೆ ಜಮೀನು ಕೇಳ್ತಾ ಇದ್ರು. ವ್ಯಾಪಾರ ನಡೆದಂತ ನಡೆದು ವ್ಯಾಪಾರ ನಡೆದವಲ್ಲ. ಈಗ ನೀವು ಒಂದು ಮಾತು ಹೇಳ್ತೀರಿ, ಇಲ್ಲ ಬೆಂಗಳೂರಿನಾಗ ರೇಟ್ ಇಲ್ಲ ತೇಸಂತ. ಹಂಗಾರೆ ಒಂದು ಕೆಲಸ ಮಾಡ್ರಿ, ಎಷ್ಟು ಮುಳುಗಡೆ ಆಕೈತಿ ಆ ಮುಳುಗಡೆ ಸಂತ್ರಸ್ತರಿಗೆ ಬೆಂಗಳೂರದಾಗ ಜಮೀನು ಕೊಟ್ಬಿಡ್ರಿ, ನಾವು ತಗೊಳಕ್ ತಯಾರದೀವಿ. DK Shivakumar ಹೇಳಕ್ ಇಚ್ಛೆ ಪಡ್ತೀವಿ.
ಹೋಗ್ಲಿ, ಇಲ್ಲಿ ಐಬಿ ಕಟ್ಟಿ ಇದು ಯಾರು? ಬಿಜೆಪಿ ಹೊಸ ಐಬಿ, ಎಸ್ ಐಬಿ, 4 ಐಬಿ, ಮುಳವಾಡಕ್ಕೊಂದು, ಬಾಗೇವಾಡಿಗೆ ಒಂದು, ಕೊಲ್ಲಾರಕ್ಕೆ 2 ಐಬಿ. ಈಗ ಹೊಸದೊಂದು ಶಿವಾನಂದ ಕಟ್ಟಾಕತ್ತಾರ, ಕಟ್ಲಿ, ಆ ವರ್ಷ ಕಟ್ಟಾಕತ್ತಾರ ಕೇಳ ಸರ್ಕಾರದ. ಇವೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿರ್ತಕ್ಕಂಥದ್ದು. 8-8 ತಾಲೂಕಿಲ್ಲಿ 31 ಜಿಲ್ಲೆ ಬರ್ತಾವೆ, ಎಲ್ಲೆಲ್ಲ ಇಡ್ತಾರೆ, ತೊಗೊಂಬರ್ರಿ ನೋಡ್ರಿ. ಸವಾಲ್ ಹಾಕ್ತೀನಿ ಇಡೀ ರಾಜ್ಯಕ್ಕೆ. 12 ವರ್ಷ ಆತ ಅಲ್ಲಿ ಇದು ಆಗಲ್ಲ, ಒಂದು ಕಾರ್ಯ ಆಗಲ್ಲ ಯಾವುದು. ಮತ್ತೆ ಅಭಿವೃದ್ಧಿ ಶಾಸಕ ಶಿವಾನಂದ ಪಾಟೀಲ್ ನಿನ್ನ ಅದಾಗ ಬೀಡವ್ರು ಕೇಳಿದ್ರು 35 ಲಕ್ಷ ಸಾಕಂತ ಹೇಳಿದ್ ಯಾರು ಅಂತ ಹೇಳಿದ್ರೆ ಅಲ್ಲಿ ವಿಧಾನಸಭೆ ಹೇಳ್ತಾನೆ, ಅವ್ರು ಕೇಳಿದಾರ, ರೈತರು ನಮಗೆ ಹೇಳ್ಯಾರ. ಇಲ್ಲ ಅಂದ್ರೆ ಬಂದು ಅಣಿ ಮಾಡ್ಲಿ. ನಾ ಹೇಳಿಲ್ಪ ಅಂದ್ರೆ 35 ಲಕ್ಷ ಹೇಳಿಲ್ಲ ನಾನು, ನೀವ್ ಎಷ್ಟು ಬಿಡ್ತೀರ ಕೊಡ್ಸಾಕ ನಾನು ಪ್ರಯತ್ನ ಮಾಡ್ತೀನಿ ಹೇಳ್ಬೇಕು ನೋಡೋಣ. ಈಗ ಇಲ್ಲ ಮಂಗಳವಾರ ಸಂಪುಟ ಸಭೆ ಅಂತ ಹೇಳಪ್ಪ ಬಂದ್ರು ನೋಡೋಣ. 55 ಕೆಳಗೆ 60 ಕೋಟಿ ಸುಡು ದಮ್ಮಿದ್ರ 60 ಲಕ್ಷ ಎಕರೆ ನೀರಾವರಿ ಕೊಡು, ಒಣಬೇಸಾಯಕ್ಕೆ 45 ಬೇಡ 50 ಲಕ್ಷ ಕೊಡು. ಅವಾಗ ನೀನ್ ನಾಳೆ ನೀನು ಹಾರ ಹಾಕ್ಬಿಡ್ತೀನಿ, ಇದೇ ಜಾಗದ ಹತ್ರ ಹಾರ ಹಾಕಿ ಸನ್ಮಾನ ಮಾಡ್ಬಿಡ್ತೀರ ಶಿವಾನಂದ ಪಾಟೀಲ್. ದಮ್ಮಿದ್ರೆ ಮಾಡಿ ತೋರ್ಸ. ಗೋಳ ಮಾತಾಡೋದಲ್ಲ ಇಲ್ಲಿ, ನಾವೆಲ್ಲ ಏನು ಹೇಳಿಲ್ಲ, ಹೇಳದೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಏನ್ ಮಾಡ ರೈತರು ಭೂಮಿ ಕಳ್ಕೊಂಡವ್ರು? ನನಗೆ ಬಾಲಿ ನೆನಪಕ್ಕತಿ ಇವತ್ತ. ಏನ್ ಮಾಡಿದ್ರಿ? 2012 ನಾವು ಕೆರೆ ತುಂಬ ಪೂಜೆ ಮಾಡಿದ್ವಿ, 5 ಬೆಳ್ಳಿಗದೆ ಕೊಟ್ಟಿನಿ ನಾನು ಜಗದೀಶ್ ಶೆಟ್ಟರ್ಗೆ ಮತ್ತು ಬೊಮ್ಮಾಯಿ ಅವ್ರಿಗೆ. ಈ ಜಿಲ್ಲೆಗೆ ನಿಜವಾದ ಭಗೀರಥ ಯಾರು ಅಂದ್ರೆ ಜಗದೀಶ್ ಶೆಟ್ಟರು ಮತ್ತು ಬಸವರಾಜ ಬೊಮ್ಮಾಯಿ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ ನಾನು. ಹೀಗಾಗಿ ಇವತ್ತು ನಾವು ಒತ್ತಾಯ ಮಾಡ್ತೀವಿ. ಈಗ ಮಂಗಳವಾರ ಏನು ಸಭೆ ಕರೆದಿರಿ, ಆ ಸಭೆಯೊಳಗ ನಮ್ ಬೇಡಿಕೆ ಏನೈತಿ, 1 ಎಕರೆ ನೀರಾವರಿಗೆ 52 ಲಕ್ಷ ರೂಪಾಯಿ ಕೊಡ್ಬೇಕು, 1 ಎಕರೆಗೆ ಒಣ ಬೇಸಾಯಕ್ಕೆ 45 ಲಕ್ಷ ರೂಪಾಯಿ ಕೊಡ್ಬೇಕು, ಕಣ್ಣು ಮುಚ್ಚಿ ಕೊಡ್ಬೇಕು. ನೀವು ಚರ್ಚೆನ ಮಾಡಬಾರ್ದು ಅದನ್ನ. ಚರ್ಚೆ ಬಿಟ್ಟು ಆರ್ಡರ್ ಆಗ್ಬೇಕಿದು. 1 ಲಕ್ಷ ಹೆಚ್ಚಿಗೆ ಕೊಡ್ಬೇಕು ನೀವು. ಕೊಟ್ಟು ಹೆಸರು ತಗೋರಿ, ಯಾರು ಬೇಡದಿಲ್ಲ ನಿಮಗ. ಆ ಒತ್ತಾಯ ಮಾಡ್ತೀವಿ ನಾವು. ಇದನ್ನ ಹವೆಗಳನ್ನ ಬಂದ ತ್ರಾಸ ಕೊಡ್ತಾ ಉದ್ದೇಶ ನಮಗಿಲ್ಲ, ಅದನ್ನ ಮಾಡಂಗಿಲ್ಲ. ಹೀಗಾಗಿ ಈ ಒಂದು ಹೋರಾಟ ಇಲ್ಲಿಗೆ ನಿಲ್ಲಂಗಿಲ್ಲ. ನಾಳೆಗೆ ನಾವು ಇದೇ ವೇದಿಕೆಯಲ್ಲಿ ಈ ಬಲಭಾಗಕ್ಕೆ ಬೆಳಗ್ಗೆ 10:30ರಿಂದ ಸಂಜೆ 5:30ವರೆಗೆ ಸರದಿ ಉಪವಾಸ ಅಂತ ಶುರು ಕುಂದಿರ್ತೇವೆ ನಾವು. ಅಂದ್ರೆ ಮನ್ಯಾಗ ಉಂಡಿರ್ಬೋದು ಅವ್ರು, ಆದ್ರೆ 7 ತಾಸಲ್ಲಿ ಕುಂದಿರ್ತೀವಿ. ಅಲ್ಲಿ ಸ್ಟ್ಯಾಂಡಾಗಿ ಯಾರು ಏನೂ ತಿನ್ನುವಂಗಿಲ್ಲ.
ನಮಗೂ ಪರಿಪೂರ್ಣ ಮಾಹಿತಿ ಇಲ್ಲ. ಯಾಕಂದ್ರೆ ಇವತ್ತ ಫೇಸ್ಬುಕ್ ನಲ್ಲಿ, ವಾಟ್ಸಪ್ ನಲ್ಲಿ ಅಲ್ಲಿ ಮುಧೋಳದಲ್ಲಿದ್ದಂತ ಏನಾಗ ಮೀಟಿಂಗ್ ಅಟೆಂಡ್ ಆದಂತ ಏನು ಶಾಸಕರ ಮಂತ್ರಿಗಳ ಬಾಯಿಂದ ಬಂದಂತ ಇದೆಲ್ಲ ಕಡೆ ಹಬ್ಬ ಅದ. ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕು, ಅವ್ರು ಹೇಳಿಲ್ಲ ಅಂತಕ್ಕಂಥದ್ದು.
ತಿಮ್ಮಾಪುರ ಸಾಹೇಬ್ರು ಸ್ವತಃ ಕೇಳ್ಯಾರ, ಅವರು ಸರ್ಕಾರದ ಪರ ಇಲ್ಲ, ರೈತರ ಪರ ಅದಾರ ತಿಮ್ಮಾಪುರ ಸಾಹೇಬ್ರು ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳು ಹೇಳ್ಯಾರ.
ಅಲ್ಲ, ಎಲ್ಲಿ ಹೇಳಿಕೆ ಕೊಟ್ಟಿಲ್ಲಲ್ಲ ಸರ್ ಅವ್ರು ಸಭೆ ಒಳಗೆ ಭಾಗ ಅಂತ ಸಚಿವರು ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ ಸರ್ ಅವ್ರು? ನೀವು ಯಾವ
ಅದೇ ಈಗ ಫೇಸ್ಬುಕ್ ನಲ್ಲಿ, ವಾಟ್ಸಪ್ ನಲ್ಲಿ ಇವತ್ತು ಸಾಕಷ್ಟು ರೈತರ ಬಾಯಿಂದ ಬಂದಂತೆ ಚರ್ಚೆ ಆಗತೈತಿ. ಇದು ಸತ್ಯವನ್ನು ಅವ್ರು ಹೇಳಿಕೆ ಕೊಟ್ಟು ಕ್ಲಿಯರ್ ಮಾಡ್ಕೊಳ್ಳಿ.
ಅಲ್ಲ, ನೀವು ಅಧಿಕೃತ ಅಥವಾ ಅನಧಿಕೃತವಾಗಿ ಹೇಳಾಕ್ತೀರಿ ಸರ್ ಈಗ?
ಹೇಳ್ಯಾರ ಅನ್ನೋದು ನಾವು ಅಧಿಕೃತ ಅಂತ ಹೇಳ್ತೀವಿ. ಯಾಕಂದ್ರೆ ಅಧಿಕೃತ ಅವ್ರು ಬಂದ ಅಧಿಕೃತ ತಿಳ್ಕೊಂಡಿ ನಾವು ಈಗ ಹಂಗ ನಮಗ ಹಂಗ ವಾಸನೆ ಬಂದೈತಿ.
ಬಾಗಲಕೋಟೆ ಜಿಲ್ಲೆ ಹೋರಾಟಗಾರರು ಸಂಘಟನೆ ಮಾಡಿದಾರೆ ಅಲ್ಲಿ. ಅದ ವಸಂತ ದೇಸಾಯಿ ಮಗ ಆ ಸಂಘಟನೆಯ ಅಧ್ಯಕ್ಷರವರು, ಪ್ರಕಾಶ್ ಅಂತರ್ಗೊಂಡ ಕಾರ್ಯದರ್ಶಿ ಅದಾರ. ಅವರು ಆ ಮೀಟಿಂಗ್ ನೇರ ಸಂಪರ್ಕದಾಗ ಅದಾರ. ಅವ್ರು ಇಲ್ಲಿಗೆ ತಮ್ಮ ಲಿಖಿತವಾದ ಹೇಳಿಕೆಯನ್ನ ಬರೆದು ಕಳಿಸ್ಯಾರ. ಯಾರ್ಯಾರು ಏನ್ ಮಾತಾಡ್ರ ಮೀಟಿಂಗ್ನಾಗ ಇರ್ತಕ್ಕಂಥದ್ದು ಮುಚ್ಚಳಕ್ ಆಗೋದಿಲ್ಲ. ನೀವು ಮನ್ಯಾಗ ಕೂತ್ ಮಾತಾಡಿದ್ರು ಗೊತ್ತಾಗತ್ತೆ. ಇವತ್ತು ಮೀಡಿಯಾ ಹಂಗ ಅದಾವ, ಯಾರು ಒಳಗ್ ಬಿಡ್ಲಿಕ್ಕೂ ಅಲ್ಲಿದ್ದಂಥವ್ರು ಹೊರಗೆ ಹೇಳ್ತಾರ ಸುದ್ದಿ. ಅದನ್ನು ಮುಚ್ಚಳುವಂಥದ್ದು ಏನಿಲ್ಲ. ಇದು ಏನ್ ದೇಶಕ್ಕೆ ಬಾಂಬ್ ಹಾಕಿದಂಗೆ ಅದು? ಯಾರು ಬೇಕಾದ್ರೆ ಕೇಳ್ತಾರೆ ಅದನ್ನ. ಅಷ್ಟೇ ಗಾಬ ಕೇಳಕತ್ತೀರಿ ನೀವು ಅದನ್ನು.
ಇಲ್ಲ ಸರ್, ಎಲ್ಲಿ ಹೇಳಿಕೆ ಬಂದಿಲ್ಲ.
ಇಲ್ಲ ಅಂದ್ರೆ ಮರುದಿವ್ಸ ಹೇಳ್ಬೇಕು ಅವರು. 35 ಸಂತೆ ನಾನು 55 ಲಕ್ಷ ಕೊಡತ್ತೆ ಹೇಳಿ ಅನ್ಬೇಕಾಗಿತ್ತು. shivanand patil ನೋಡಿ ದಮ್ಮಿದ್ರ ಅನ್ಸ್ಕೊಂಡ್ ಯಾಕೆ ಸುಮ್ ಕೂತ್ರ ಅವರು? ನಾಟಕ ಮಾಡ್ತಾರೆ. ಏನು ಬಂದಿಲ್ಲ, ಯಾರು ಓಟ್ ಹಾಕ್ತಾರ ಬಂದು ಏನ್ರ ಕೇಳ್ರಿ ಅವ್ರು ಶಿರ ನಿಮ್ಮ ಬಗ್ಗೆ ಆರೋಪ ಬರಾಕತ್ತಾವ ಇವತ್ತು ಕೇಳ್ರಿ ಸತಿಲ್ಲ. ಅವ್ರು ಫೋನ್ ಹಚ್ಚಿ ಹೋರಾಟಗಾರ ಹೇಳಕತ್ತಾರ ನಿಮಗ 35 ಕೊಟ್ರೆ ಸಾಕಂತ ಹೇಳಕತ್ತಾರ shivanand patil. ಸರಿ ತಪ್ಪ ಕೇಳ್ಬಿಡ್ರಿ ಆ ವ್ಯಕ್ತಿಗೆ. ಅದು ಶಬ್ದ ಭಾಳ ಕೆಟ್ಟ ಬರ್ತಾವ ನಮಗೆ. ಆರಾಮ್ ಮಾಡಿಟ್ಟೇವ್ ನೀರಾವರಿ, ಇಲ್ಲಿ ರೋಡ್ ಮಾಡೇವಿ, ತಾಲೂಕ್ ಮಾಡೇವಿ, ಹೈವೇ ಮಾಡೇವಿ, NTPC ಮಾಡೇವಿ. ಇಲ್ಲಿ ಬಂದು ಕಮಿಷನ್ ಮಾಡಕ್ ಬಂದ ಅಷ್ಟ ಆ ಮನುಷ್ಯ. 10 ಸಲ ಹೇಳ್ತೀನಿ ಮಾತು, ಇದು ನಡೆಯಂಗಿಲ್ಲ ಮುಂದಿದ್ದು. ಮತ್ತೆಲ್ಲರೂ ಮಾತಾಡ್ತೇವೆ ಅವ್ರಿಗೆ ನಾಟಕ ಕೇಳಿ ನೀವು ಇಡೋದು ಅವ್ರು ಕೇಳವ್ರಿಗೆ ಹೋಗಿ.
ನಮಗೂ ಪರಿಪೂರ್ಣ ಮಾಹಿತಿ ಇಲ್ಲ. ಯಾಕಂದ್ರೆ ಇವತ್ತ ಫೇಸ್ಬುಕ್ ನಲ್ಲಿ, ವಾಟ್ಸಪ್ ನಲ್ಲಿ ಅಲ್ಲಿ ಮುಧೋಳದಲ್ಲಿದ್ದಂತ ಏನಾಗ ಮೀಟಿಂಗ್ ಅಟೆಂಡ್ ಆದಂತ ಏನು ಶಾಸಕರ ಮಂತ್ರಿಗಳ ಬಾಯಿಂದ ಬಂದಂತ ಇದೆಲ್ಲ ಕಡೆ ಹಬ್ಬ ಅದ. ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕು, ಅವ್ರು ಹೇಳಿಲ್ಲ ಅಂತಕ್ಕಂಥದ್ದು.
ತಿಮ್ಮಾಪುರ ಸಾಹೇಬ್ರು ಸ್ವತಃ ಕೇಳ್ಯಾರ, ಅವರು ಸರ್ಕಾರದ ಪರ ಇಲ್ಲ, ರೈತರ ಪರ ಅದಾರ ತಿಮ್ಮಾಪುರ ಸಾಹೇಬ್ರು ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳು ಹೇಳ್ಯಾರ.
ಅಲ್ಲ, ಎಲ್ಲಿ ಹೇಳಿಕೆ ಕೊಟ್ಟಿಲ್ಲಲ್ಲ ಸರ್ ಅವ್ರು ಸಭೆ ಒಳಗೆ ಭಾಗ ಅಂತ ಸಚಿವರು ಎಲ್ಲಿ ಹೇಳಿಕೆ ಕೊಟ್ಟಿಲ್ಲ ಸರ್ ಅವ್ರು? ನೀವು ಯಾವ
ಅದೇ ಈಗ ಫೇಸ್ಬುಕ್ ನಲ್ಲಿ, ವಾಟ್ಸಪ್ ನಲ್ಲಿ ಇವತ್ತು ಸಾಕಷ್ಟು ರೈತರ ಬಾಯಿಂದ ಬಂದಂತೆ ಚರ್ಚೆ ಆಗತೈತಿ. ಇದು ಸತ್ಯವನ್ನು ಅವ್ರು ಹೇಳಿಕೆ ಕೊಟ್ಟು ಕ್ಲಿಯರ್ ಮಾಡ್ಕೊಳ್ಳಿ.
ಇಲ್ಲ, ನೀವು ಅಧಿಕೃತ ಅಥವಾ ಅನಧಿಕೃತವಾಗಿ ಹೇಳಾಕ್ತೀರಿ ಸರ್ ಈಗ?
ಹೇಳ್ಯಾರ ನೋಡೋದು. ನಾವು ಅಧಿಕೃತ ಅಂತ ಹೇಳ್ತೀವಿ, ಯಾಕಂದ್ರೆ ಅಧಿಕೃತ ಅವ್ರು ಬಂದ ಅಧಿಕೃತ ತಿಳ್ಕೊಂಡಿ ನಾವೀಗ ಹಂಗ ನಮಗ ಹಂಗ ವಾಸನೆ ಬಂದೈತಿ.
ಬಾಗಲಕೋಟೆ ಜಿಲ್ಲೆ ಹೋರಾಟಗಾರರ ಸಂಘಟನೆ ಮಾಡಿದಾರೆ ಅಲ್ಲಿ. ಅದು ವಸಂತ ದೇಸಾಯಿ ಮಗ ಆ ಸಂಘಟನೆಯ ಅಧ್ಯಕ್ಷರವರು, ಪ್ರಕಾಶ್ ಅಂತರ್ಗೊಂಡ ಕಾರ್ಯದರ್ಶಿ ಅದಾರ. ಅವರು ಆ ಮೀಟಿಂಗ್ ನೇರ ಸಂಪರ್ಕದಾಗ ಅದಾರ. ಅವ್ರು ಇಲ್ಲಿಗೆ ತಮ್ಮ ಲಿಖಿತವಾದ ಹೇಳಿಕೆಯನ್ನ ಬರೆದು ಕಳಿಸ್ಯಾರ. ಯಾರ್ಯಾರು ಏನ್ ಮಾತಾಡ್ರ ಮೀಟಿಂಗ್ನಾಗ ಇರ್ತಕ್ಕಂಥದ್ದು ಮುಚ್ಚಳಕ್ ಆಗೋದಿಲ್ಲ. ನೀವು ಮನ್ಯಾಗ ಕೂತ್ ಮಾತಾಡಿದ್ರು ಗೊತ್ತಾಗತ್ತೆ. ಇವತ್ತು ಮೀಡಿಯಾ ಹಂಗ ಅದಾವ, ಯಾರು ಒಳಗೆ ಬಿಡ್ಲಿಕ್ಕೂ ಅಲ್ಲಿದ್ದಂಥವ್ರು ಹೊರಗೆ ಹೇಳ್ತಾರ ಸುದ್ದಿ. ಅದನ್ನು ಮುಚ್ಚಳುವಂಥದ್ದು ಏನಿಲ್ಲ. ಇದು ಏನ್ ದೇಶಕ್ಕೆ ಬಾಂಬ್ ಹಾಕಿದಂಗೆ ಅದು? ಯಾರು ಬೇಕಾದ್ರೆ ಕೇಳ್ತಾರೆ ಅದನ್ನ. ಅಷ್ಟೇ ಗಾಬ ಕೇಳಕತ್ತೀರಿ ನೀವು ಅದನ್ನು.
ಇಲ್ಲ ಸರ್, ಎಲ್ಲಿ ಹೇಳಿಕೆ ಬಂದಿಲ್ಲ.
ಇಲ್ಲಂದ್ರೆ ಮರುದಿವ್ಸ ಹೇಳ್ಬೇಕು ಅವರು. 35 ಸಂತಿಲ್ಲ, ನಾನು 55 ಲಕ್ಷ ಕೊಡತ್ ಹೇಳಿ ಅನ್ಬೇಕಾಗಿತ್ತು. shivanand patil ನೋಡಿ ದಮ್ಮಿದ್ರ ಅನ್ಸ್ಕೊಂಡ್ ಯಾಕೆ ಸುಮ್ ಕೂತ್ರ ಅವರು? ನಾಟಕ ಮಾಡ್ತಾರೆ. ಏನು ಬಂದಿಲ್ಲ, ಯಾರು ಓಟ್ ಹಾಕ್ತಾರ ಬಂದು ಬಂದು ಹೇಳ್ರ ಕೇಳ್ರಿ ಅವ್ರು ಶಿರ ನಿಮ್ಮ ಬಗ್ಗೆ ಆರೋಪ ಬರಾಕತ್ತಾವ ಇವತ್ತು ಕೇಳ್ರಿ ಸದ್ದಿಲ್ಲ. ಅವ್ರು ಫೋನ್ ಹಚ್ಚಿ ಹೋರಾಟಗಾರ ಹೇಳಕತ್ತಾರ ನಿಮಗ 35 ಕೊಟ್ರೆ ಸಾಕಂತ ಹೇಳಕತ್ತಾರ shivanand patil. ಸರಿ ತಪ್ಪತ್ ಕೇಳ್ಬಿಡ್ರಿ ಅಪ್ಪ ವ್ಯಕ್ತಿಗೆ. ಅದು ಶಬ್ದ ಭಾಳ ಕೆಟ್ಟ ಬರ್ತಾವ ನಮಗೆ. ಆರಾಮ್ ಮಾಡಿಟ್ಟೇವ್ ನೀರಾವರಿ, ಇಲ್ಲಿ ರೋಡ್ ಮಾಡೇವಿ, ತಾಲೂಕ್ ಮಾಡೇವಿ, ಹೈವೇ ಮಾಡೇವಿ, NTPC ಮಾಡೇವಿ. ಇಲ್ಲಿ ಬಂದು ಕಮಿಷನ್ ಮಾಡಕ್ ಬಂದ ಅಷ್ಟ ಆ ಮನುಷ್ಯ. 10 ಸಲ ಹೇಳ್ತೀನಿ ಮಾತು, ಇದು ನಡೆಯಂಗಿಲ್ಲ ಮುಂದಿದು. ಮತ್ತೆ ಎಲ್ಲರೂ ಮಾತಾಡ್ತೇವೆ ಅವ್ರಿಗೆ ನಾಟಕ ಕೇಳಿ ನೀವು ಇಡೋದು ಅವ್ರು ಕೇಳವ್ರಿಗೆ ಹೋಗಿ.
ಹಜರತ್ ಖಾನ್ ಬಾಬಾ ತಂತ್ರ ಮಂತ್ರದ ಪ್ರಸಿದ್ಧಿ ಪಡೆದ ಮಹಾಗುರುಗಳು. vijayapura ನಗರದ ಶ್ರೇಷ್ಠ ಹೆಸರುವಾಸಿಯಾದ ಹಜರತ್ ಖಾನ್ ಬಾಬಾ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ vijayapura ನಗರದಲ್ಲಿ ಕಳೆದ 20 ವರ್ಷಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ಹಜರತ್ ಖಾನ್ ಬಾಬಾ ಸಂತೋಷದ ಸುದ್ದಿ ಕೇಳಿ ಆನಂದ ಆಗಬಹುದು. ಇವರು ಪಿಶಾಚಿ ಮತ್ತು ಭೂತದ ಕಾಟ ಮಾಟ ಮಾಡಿದ್ದು ತೆಗೆಯುತ್ತಾರೆ ಮತ್ತು ಬಹಳ ಕಾಲ ಮಕ್ಕಳಾಗದಿದ್ದರೆ ಹಾಗೂ ದಮ್ಮು, ಹೊಟ್ಟೆ ನೋವು, ಹೆಣ್ಣು ಮಕ್ಕಳ ತೊಂದರೆಗಳು, ಕಾಮಣಿ, ಇಸುಬು ಇವರ ಔಷಧ ಹಾಗೂ ಮಂತ್ರಶಕ್ತಿ, ದಿವ್ಯ ಶಕ್ತಿಯಿಂದ ಹಜರತ್ ಖಾನ್ ಬಾಬಾ ಇವರು ಆರೋಗ್ಯ ಚಿಕಿತ್ಸೆ ನೀಡಿ ನಿಮ್ಮ ಕಷ್ಟ ನೋವುಗಳನ್ನ ದೂರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಮನಸ್ಸಿನ ಇಚ್ಛೆ, ಪ್ರೇಮ ವಿವಾಹ ಸಮಸ್ಯೆ, ನೌಕರಿ ಸಮಸ್ಯೆ, ಪತಿ ಪತ್ನಿಯರ ಸಮಸ್ಯೆ, ಆಸ್ತಿ ವಿಚಾರ, ಮಾಟ ಮಂತ್ರದ ಬಗ್ಗೆ, ಆರೋಗ್ಯ ತೊಂದರೆ, ಗುಪ್ತ ರೋಗಗಳು, ಶತ್ರುಕಾಟ, ಉದ್ಯೋಗ ಸಮಸ್ಯೆ, ಗೃಹ ಸಮಸ್ಯೆ, ಕೋರ್ಟ್ ವಿಚಾರ, ಸಾಲಬಾಧೆ, ಧನ ಸಂಪತ್ತು ಪ್ರಾಪ್ತಿ ಬಗ್ಗೆ, ಸಂತಾನ ಪ್ರಾಪ್ತಿ ಬಗ್ಗೆ, ರೋಗಿಗೆ ಔಷಧ ನಾಟುವ ಬಗ್ಗೆ, ವಿವಾಹ ಸಮಸ್ಯೆ, ವಿದ್ಯೆ ಸೇರಿದಂತೆ ಈ ಎಲ್ಲಾ ಪ್ರತಿಯೊಂದು A to Z ಸಮಸ್ಯೆಗಳ ಬಗ್ಗೆ ಖಾತ್ರಿ ಹಾಗೂ ಸಮಾಧಾನ ಪಡೆಯಿರಿ. ಹಜರತ್ ಖಾನ್ ಬಾಬಾ ಕಳೆದ 2 ದಶಕಗಳಿಂದ ತಮ್ಮ ಸ್ವಂತ ಮನೆ ವಿಳಾಸದಲ್ಲಿದ್ದು ಸಾರ್ವಜನಿಕರ ವೈಯಕ್ತಿಕ ಸಮಸ್ಯೆ ದೋಷಗಳನ್ನ ಪರಿಹಾರ ಮಾಡುತ್ತಿದ್ದಾರೆ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಕರೆ ಮಾಡಿ ಪರಿಹಾರ ಪಡೆದುಕೊಳ್ಳಬಹುದು. Mobile number 9972183841. ಸ್ವಂತ ಮನೆ ವಿಳಾಸ Hazrat Khan Baba, Sainik School first gate bus stop, Ibrahim Roja back side, Horti plot, Rahim Nagar, Vijayapura.